ನಮ್ಮ ಹಿಂಗಿರ್ತಾವು. ಅವ ಬರೋದಿಗೆ ನಾಳೆ ನಮ್ಗೆ ಚಾಲು ಮಾಡ್ತಾನೆ, ನಾವು ಚಾಲು ಮಾಡೋದು ನಮ್ಗೆ ಜಾಸ್ತಿ ನಮ್ಗೆ ತಗೋತಾನೆ ನಾವು, ಏ ಹಿಂಗೆ ಅನ್ನತ್ತಾರ ಹಂಗೆ ಅನ್ನತ್ತಾರ ಅಂತೇಳಿ. ಹಾಂ, ಅದಕ್ಕಾಗಿ ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಯಾಕೆ ಸತೀಶನವರು ಸೈಲೆಂಟಾಗಿ ಎಲ್ಲ ಕೆಲಸ ಮಾಡ್ತಾರೆ, ಅವ್ರು ಹೆಚ್ಚು ಮಾತಾಡೋದಿಲ್ಲ, ಕೆಲಸ ಮಾಡ್ತಾರೆ. ನೀವು ಕೆಲಸ ಅನ್ನೋಲ್ಲ, ಎಲ್ಲ ಮಾತು ಒಂದೇ ಒಂದು ಮಾತು ಮಾತು ಕೇಳಿ ಗಿಡದ ಮೇಲೆ ಬಗ್ಗೆ ಕೈ ಬಿಡ್ಬೇಕು, ಅಷ್ಟು ಚಂದ ಮಾತಾಡ್ತಾವ. ಯಾಕಂದ್ರೆ ಅವ್ರು ಜೋರು ಜೋರು ಮಾತಾಡೋದು, ಚಿರ್ಚಿರ್ ಹೇಳೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಸುಳ್ಳನ್ನ ಕರೆ ಮಾಡೋದು. ನಾವು ಕರೆ ಇರ್ತೇವೆ ಅನ್ಕೊಂಡು ನಾವು ಜಾಸ್ತಿ ಏನು ಮಾತಾಡಕ್ಕೆ ಹೋಗಲ್ಲ. ಆಯ್ತಾ ನೋಡ್ರಿ, ಓಟ್ ಹಾಕ್ರಿ, ಎಲ್ಲ ಮಾಡ್ರಿ ಅಂತ ಹೇಳಿ ಹೋಗ್ಬಿಡೋರು ನಾವು. ಅವ ಬಂದು ಚೀರಾಡ್ದು ಒದರಾಡ್ದು, ಹೊರಗಿನವ್ರು ಬಂದರು ಒಳಗಿನವ್ರು ಬಂದರು, ಅದು ಇದು ಎಂಥ ಮೋದಿ ಗಾಳ್ಯಾಗ ಕ ಕಸ ಕಡ್ಡಿ ಆರಿಸಿ ಬಂದು ನೀವು ಮೂರು ಸಾವಿರ ಬಿತ್ತು ಹೋಗಿ. ಹಾಂ, ಎಷ್ಟು ವಸೂಲಿ ಇರಬೇಕು ಅಂತ ಮೋದಿ ಗಾಳ್ಯಾಗ ಚಾರ್ಸೋ ಪಾರ ಆತ ಅವಾಗ. ಇದು ತೀನ್ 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 ಹಜಾರ್ಗೆ ಪಾರ ಆತ. ಅದಕ್ಕಾಗಿ ತಾವೆಲ್ಲ ನೋಡಬೇಕು, ಅವ್ರು ಬರ್ತಾರೋ ಒದರಾಡ್ತಾರೋ, ನಾವು ಅದು ಒದರಾಡೋದಿಲ್ಲ. ನಾವು ಎಷ್ಟು ಬೇಕಾದ್ರೆ ಹೋಗೋದ್ರೆ ನಾವು ಇಷ್ಟ ನಮಸ್ಕಾರ ಏನ ಇಷ್ಟ ಮಾತಾಡೋರ ಏ ಒದರ್ಲಿ, ಏನು ಬೇಕಾದ್ ಮಾಡಲಿ. ಯಾಕಂದ್ರೆ ಏನೈತಿ ಯಾವ ಟೋಟಲ್ ಇದೆಲ್ಲ ಜನ ರಾಹುಲ್ ಹೇಳಿದಂಗೆ ಜನ ಬೆಂಬಲ ಹೆಚ್ಚು ಅಲ್ಲಿ ಹುಚ್ಚಾದಂಗೆ ಆಗ್ಬಿಟ್ಟ ನಾವು. ಮತ್ತೆ ಯಾವ ಯಾರು ಹೋದ್ರೆ ಮತ್ತೆ ಏನು ಮಾಡೋದು ನಾವು? ಜನನ ನಮ್ಮ ಕಡೆ ಬಂದ್ರೆ ನಾವು ಬರಬಾರ್ದು ಮಾತಾಡೋದ. ಅದಕ್ಕಾಗಿ ಎಲ್ಲ ನಡೆದೈತಿ. ನೀವೆಲ್ಲ ಪಾಶಾಪುರ ನೋಡು, ಇದು ಬಿ ಜೆ ಪಿ ಕಾಂಗ್ರೆಸ್ ಏನಿಲ್ಲ, ಎಲ್ಲ ಲಿಂಗಾಯತ ಸಮಾಜ, ಇದೆಲ್ಲ ಸಣ್ಣ ಸಮಾಜ, ಎಲ್ಲರೂ ಸೇರಿ ನಾವು ಮಾಡೋಂಥ ಎಲೆಕ್ಷನ್ ಐತೆ. ಒಂದೇ ಸಮಾಜದವ್ರು ಓಟ್ ಹಾಕಿದ್ರೆ ನಾವು ಗೆಲ್ಲಂಗಿಲ್ಲ, ಎಲ್ಲ ಸಮಾಜದವ್ರು ಅದ ಅಪಪ್ರಚಾರ ಮಾಡೋದಾರು, ಲಿಂಗಾಯತ ವಿರೋಧಿ ಯಾವ್ದು ವಿರೋಧಿ, ನಮ್ಮ ಆಫೀಸ್ ಕಡೆ ಇವ್ರ ಮನೆ ಕಡೆ ಎಲ್ಲ ಲಿಂಗಾಯತರು ಅದ್ರ ನಮ್ಮ ಆಜು ಬಾಜು, ಅವ್ರ ಜೊತೆ ನಾವು ಜೀವನ ಮಾಡೀವಿ. ಮತ್ತು ನಮ್ಮ ಜೋಡಿ ಎಲ್ಲಾರು ಪಾಪ ಅವ್ರ. ಈಗ ಇವ್ ಗರ್ವ ಐತ್ರಿ ಲಿಂಗಾಯತರು ಅದು ಇದು ಪಾಪ ಎಲ್ಲ ಲಿಂಗಾಯತರ ಜೋಡಿ ಇದ್ದಾಗ ನಾವು ಗೋಕಾಕದಾಗ ನಾವು ಚಲೋ ಹಂಗೆ ಅವ್ರ ಜೋಡಿ ಅದು ನಾವು ಒಂಬತ್ತು ಹತ್ತು ಸಲ ಆರ್ಸಿ ಬಂದು ಗೋಕಾಕು ಅರಬಾವಿ ಅಮ್ಕನ್ ಮಡ್ಯಾಗ ಅಮ್ಕನ್ ಮಡ್ಯಾಗ ಲಿಂಗಾಯತರು ಓಟ್ ಹಾಕ್ತಾರೆ ಪಾಪ ಅವ್ರು. ಯಾಕಂದ್ರೆ ಎಲ್ಲರೂ ಹಾಕ್ತಾರೆ, ಅವ್ರು ಒಬ್ಬರು ಹಾಕಿದ್ರೆ ಆಗೋದಿಲ್ಲ. ಐದ ತಟ್ಟ ಲಿಂಗಾಯತ ಸಮಾಜ, ಬ್ರಾಹ್ಮಣ ಸಮಾಜ, ಜೈನ್ ಸಮಾಜ ಎಲ್ಲರೂ ಓಟ್ ಹಾಕಿದಾಗ ಗೆಲ್ಲೋದಿರ್ತದೆ. ಅದಕ್ಕೆ ಬರ್ತಾನು ಬಂದು ಅಪಪ್ರಚಾರ ಮಾಡಿ ಏನೇನು ಜೋರು ಜೋರು ಓದಿರಿ ಇದು ಮಾಡಿ ಹೋಗ್ತಾರೋ ಅದೆಲ್ಲ ನೀವು ಕಿವಿ ಕೊಡಬೇಡ್ರಿ. ಪಾಶಾಪುರದಾಗ ಒಂಬತ್ತು ನೂರು ಓಟ್ ಅದಾವಕಂದ್ರಿ ಇಲ್ಲಿ. ಯಾಕೆ ಒಂಬತ್ತು ನೂರು ಓಟ್ ಎಲ್ಲ ನೀವು ಯಾಕೆ ಯಾವುದೇ ಕ್ಯಾಂಡಿಡೇಟ್ ಕೊಟ್ರು ಸತೀಶ್ ಅವ್ರು ನಿಂತಾರಂತ ತಿಳ್ಕೊಂಡು ನೀವು ಅದನ್ನು ಮಾಡಿ ಎಲ್ಲ. ಯಾಕಂದ್ರೆ ಇಲ್ಲಿಂದ ನೀವು ಒಂಟಮೂಲಿ ತನಕ ಎಷ್ಟೆಷ್ಟು ನಿಮ್ಮ ರಿಲೇಷನು ಅವರು ಇರ್ತಾರೋ, ಅದಕ್ಕಾಗಿ ನೀವೆಲ್ಲ ಶಾಂತ ರೀತಿ ಮಾಡಬೇಕು. ಯಾಕಂದ್ರೆ ಒಟ್ಟು ಶಾಂತ ಇರೋದು ನಾವು. ಯಾಕಂದ್ರೆ ನಾವು ರೆಸ್ಪೆಕ್ಟ್ ಆಗಿಬಿಟ್ರೆ ಏನು ಬೇಕಾದ್ರೆ ಒದರ್ಕೋತ ಏನು ಬೇಕಾದ್ರೆ ಇದು ಮಾಡ್ಕೋತ ಇದು ಅದು ಮೊದಲಿಂದ ಯಾವ ಬಂದ್ ನೋಡಿ ಮಗ ಇಲ್ಲೇ ಅನ್ನೋದು, ಆಯ್ನ ದೂರ ತಾನು ಇಲ್ಲೇ ಬೈಯಾಕ ಶುರು ಮಾಡ್ದವ, ಬಂದ್ ನೋಡಿ ಮಗ ದೊಡ್ಡ ಲೀಡರ್ ಐತಿ ಊರಾಗ ಅಂದ್ಬಿಡೋದು ಪಾಪ. ಆ ಮತ್ತೆ ಹಿಂಗೆ ಬರೋದು. ನಿಮ್ಗೈತಿ ಅನುಭವ ಹೆಚ್ಚು, ನಮಗೆ ನಿಮ್ಮ ನಮ್ಕಿಂತ ಹೆಚ್ಚು ನಿಮಗೆ ಗೊತ್ತೈತಿ. ಯಾಕೆ ನೀವು ಅಲ್ಲಿ ಹೋಗಿ ಬರ್ತಿದ್ರಿ, ಅಲ್ಲಿ ಹೋಗಿ ಏಳು ಗಂಟೆಗೆ ಹೋಗಿ ನಂಬರ್ ಬರ್ಸೋದು ಆಮೇಲೆ ನಾವು ಕರಿತಾರಂತ. ಹಿಂಗೆ ಪರಿಸ್ಥಿತಿ ಇವ್ರು ಇಲ್ಲಿ ನೋಡ್ರಿ. ಈಗ ನೀವು ಅಲ್ಲಿ ಪ್ರಿಯಾಂಕಾ ಎಂ ಪಿ ಮಾಡಿ ಮತ್ತೆ ಹೆಂಗೆ ಬರ್ತಿದ್ರಿ ಅಲ್ಲಿ, ಎಷ್ಟು ಜನ ಅಲ್ಲಿ ಬರ್ತಾರೋ, ಬಂದು ಅಲ್ಲೆಲ್ಲ ಊಟ ಆತು, ನೀರಾತು, ಇದಾತು, ಎಲ್ಲ ವ್ಯವಸ್ಥೆ ಆಯ್ತು. ಎಲ್ಲ ಬರೀ ಎಲ್ಲರೂ ಬಂದಾರಿಗೆ ನಿಮ್ಮ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಇದು ಮಾಡಿ ಕಳಿಸ್ತಾರೆ. ಅಲ್ಲಿ ಹೋದ್ರೆ ಹಂಗಲ್ಲ, ಏನೇನೋ ಹೇಳಿ ನೋಡ್ರಿ. ಆ ಮೊನ್ನೆ ಏನೋ ಲೆಕ್ಸ ಏನೋ ವಿಕ್ಸ ಏನೋ ಹೇಳ್ದವ ಇವ ಒಂದು ಫ್ಯಾಕ್ಟ್ರಿ ಸರ್ಫ್ ಎಕ್ಸೆಲ್ ಇಷ್ಟು ತೊಳ್ತಾನಲ್ಲ, ಹಾಂ ಸರ್ಫ್ ಎಕ್ಸೆಲ್ಲ ಪೆನಾಲ ಡಿಟಾಲ್ ಹೆಚ್ಚು ಪೂರ್ತಿ ತೊಳೆದು ಸ್ವಚ್ಛ ಮಾಡಿಟ್ಟಾರ. ಅದನ್ನ ಅದನ್ನ ಹೇಳವಲ್ಲ.
ಹಾಂ, ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಬಗ್ಗೆ ಏನು, ಯಾಕಂದ್ರೆ ನಾವು ಶುಕ್ರವಾರ ಸಂಸ್ಥೆಗೆ ಒದ್ರ ಒದ್ರ ತಲೆ ಕೆಡ್ಸೋದಿಲ್ಲ ಅದಕ್ಕೆ. ಯಾಕಂದ್ರೆ ಏನೈತೆ ಅವ್ರು ಟೋಟಲ್ ಇದಾಗಿಬಿಟ್ಟಾರೆ. ಅದಕ್ಕಾಗಿ ತಾವೆಲ್ಲ ಮುಕ್ತ ಪತ್ತರದ್ರಿ, ಜಾಗೃತ ಪತ್ತರದ್ರಿ, ತಾವೆಲ್ಲ ಅದನ್ನ ವಿಚಾರ ಮಾಡಿ. ಯಾಕಂದ್ರೆ ನಮಗತಿ ಆ ಭಾಷೆ ಮಾತಾಡೋಕೆ ಬರೋದಿಲ್ಲ. ನಾವೆಲ್ಲ ನಮ್ಮ ಗೋಕಾಕದ ಸಂಸ್ಕೃತ ಹಂಗೆ ಕಲ್ಸ್ಯಾರ, ಎಮ್ಕುಲ್ ಮಾಡ್ಯಾಗ ಹಂಗೆ ಕಲ್ಸ್ಯಾರ ನಮಗೆ. ಹುಕ್ಕೇರಿ ಜನರು ಪಾಪ ನಮ್ಗೆ ಅಟ್ಟ ಆತ್ಮೀಯವಾಗಿದಾರೆ. ಅದಕ್ಕೆ ನಾವೆಲ್ಲ ಒಂದು ಸಹೋದರಗತಿ ಅದು, ನಾವು ಸಹೋದರತೆ ಇರೋದ. ಎಲ್ಲ ಲಿಂಗಾಯತ ಸಮಾಜದವ್ರು ನಮ್ಮ ಜೊತೆ ಅದಾರು, ಜೈನ್ ಸಮಾಜದವರು, ಅಹಿಂದ ಜನ ಎಲ್ಲರೂ ಅದಾರ, ಮುಸ್ಲಿಮ್ ಆಗಲಿ ಕುರುಬ ಆಗಲಿ ಉಪ್ಪಾರ ಎಲ್ಲ ಸಮಾಜ ಎಲ್ಲ ಸ ಎಲ್ಲರೂ ನಮ್ಮ ಜೊತೆ ಅದಾರು. ಅದಕ್ಕಾಗಿ ಬಂದು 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 ಏನೇನೋ ಏನೇನೋ ಹೇಳ್ತಾರೆ. ಅದನ್ನು ಟಿ ಸಿ ಹಂಗೆ ಮಾಡ್ತಾರೆ. ಈಗ ನೋಡಿರಿ, ಇವರು ಮೂರ ತಿಂಗಳ ಒಂದು ನೂರು ಟಿ ಸಿ ಅವಕ್ಕೆ ಟಿ ಸಿ ಕುಡಿಸ್ಕೋಬೇಕಾದ್ರೆ ಹೋಗ್ಬೇಕಾದ್ರೆ ಅಲ್ಲಿ ಒಂದು ಎರಡು ಕ್ರಿಶ್ಚಿಯನ್ ಪಡ್ಕೊಂಡು ಹೋಗಿ ಅಲ್ಲಿ ಭೇಟಿಯಾಗಿ ಇದು ಮಾಡಿ ಅದು ಮಾಡಿ ಏನೇನು ಹೇಳಿ ನೀವು ಡೈಲಾಗ್ ಹೊಡ್ಯಾವ ಡೈಲಾಗ್ ಕೇಳ್ಕೊಂಡು ಇದು ಕೇಳ್ಕೊಂಡು ಮತ್ತೆ ಊರಿಗೆ ಬರೋದು. ಅದಕ್ಕಾಗಿ ನೀವೆಲ್ಲ ಅದಕ್ಕೆ ಏನು ಕಿವಿ ಕೊಡಬಾರ್ದು. ಒಂದೇ ಅದು ಅಭಿವೃದ್ಧಿ ಚರ್ಚೆ ಮಾಡೋಕೆ ಬರುವಾರ ಅವ್ರೆ. ಆಯ್ತು, ನಮ್ಮ ಎಮ್ಕಂಡ್ಯಾಗ ಏನು ಮಾಡಿ ಏನು ಯಾವ್ದು ಏನಿಲ್ಲ, ಬರೀ ಹೊರಗಿನವ್ರ ಅವ್ರು ಹಂಗೆ ಮಾಡ್ತಾರೆ, ನಿಮ್ಗೆ ಹಿಂಗೆ ಮಾಡ್ತಾರೋ, ಹೊಲ ಬರ್ಸ್ಕೊತಾರೋ, ಮನೆ ಬರ್ಸ್ಕೊತಾರೋ. ನಮ್ಮ ಹೊಲ ಇಟ್ಟದ ನಮ್ಗೆ ಗೊತ್ತಿಲ್ಲ ಗೋಕಾಕದಾಗ. ಇಲ್ಲಿ ಹೊಲ ಬರ್ಸೋ ನಾವೇನು ಮಾಡೋಣ? ನಮ್ಮ ಗೋಕಾಕದಾಗ ಐವತ್ತು ಲಕ್ಷ ರೂಪಾಯಿ ಗುಂಟೆ ಒಂದು ಜಾಗ, ಐವತ್ತು ಲಕ್ಷ ರೂಪಾಯಿ ಗುಂಟೆ ಅಂದ್ರೆ ಮಂದೆಲ್ಲ ಓಡಿ ಹೋಗ್ತಾರೆ. ನಾವೆಲ್ಲ ಹೊಲ ಮನೆ ಬರ್ಸ್ಕೊತಂದ್ರೆ ಬ್ಯಾಡ ರೂಪಾಯಿ ಇಲ್ಲಿ ಸಾವಿರ ಅಂತೇಳಿ. ಇವನು ಇರೋದು ಐದು ಲಕ್ಷ ರೂಪಾಯಿ ಗುಂಟೆ, ನಮ್ಮ ಕಡೆ ಐವತ್ತು ಲಕ್ಷ ರೂಪಾಯಿ ಗುಂಟೆ ಅದಾವ ಗೋಕಾಕದಾಗ. ಅಂದ್ರೆ ಅಷ್ಟು ಅಭಿವೃದ್ಧಿ ಮಾಡಿ ನಾವು ಅನ್ನಂದೇ ಜನ ಅಲ್ಲಿ ಅದಾರ ಅವ್ರು. ಇಲ್ಲ ಐವತ್ತು ಲಕ್ಷ ಗುಂಟೆಯಲ್ಲಿ ಹಾಕಿದ್ರೆ ಅಷ್ಟ ಐದ ಆರ ಮೂರ ನಾಲ್ಕು ಇರ್ತದೆ ಹೋಗ್ಕೊತು. ಐವತ್ತು ಲಕ್ಷ ರೂಪಾಯಿ ಗುಂಟೆ ಅದಾವ್ರೆಲ್ಲ ನಮ್ಮ ಗೋಕಾಕದ. ಅವತ್ತು ಹೊಲಗಳು ಎರಡು ಮೂರು ಕೋಟಿ ರೂಪಾಯಿ ಎಕರೆ ಅದಾವ ಅಲ್ಲಿ. ಹಂಗೆ ಅಭಿವೃದ್ಧಿ ಮಾಡೀವಿ ನಾವು. ಅಂದ್ರೆ ಎಲ್ಲ ಜನ ಫ್ರೀ ಆರಾಮ್. ಯಾಕಂದ್ರೆ ಇವ್ರು ಗುಂಡಾ ಟೈಪ್ ಇರ್ತಾರ, ಅವ್ರೊಂದು ಸ್ವಲ್ಪ ಏನಾರು ರಿಪೇರಿ ಮಾಡ್ಬಾರ್ದ, ಇವ್ ಅವ್ರ ಹೇಳವ, ಅವ್ರ ಸ್ವಲ್ಪ ರಿಪೇರಿ ಮಾಡಬೇಕಲ್ಲ. ಈಗ ನೂರು ಮಂದಿ ಕಾಡಿಸ್ತಿರ್ತಾರಪ್ಪ. ಆ ನೂರು ಮಂದಿ ನಮ್ಮ ಗೋಕಾಕ ಬರ್ರಿ ನೀವು, ಆ ಮೈಲ್ ಸ್ಕೂಲ್ದಲ್ಲಿ ವಾಕಿಂಗ್ ಮಾಡೋಕ್ಕಾತು, ಇವ್ರು ಡಾಲರ್ಸ್ ಕಾಲನಿ ಕಡೆ ಆಯ್ತು, ಬುದ್ಧನಗರ ಕಡೆ ಆಯ್ತು, ಎಲ್ಲ ಜನರಿಗೆ ಎಷ್ಟು ಫೆಸಿಲಿಟಿ ಕೊಟ್ಟರು ನಾವು, ಲೈಟ್ ಹಾಕಿ ಕೊಟ್ಟರು. ಇವಾಗ ಸಂಜೆ ಮಾಡಿ ಬರ್ತಾರೆ ನಾವು ಮೈಲ್ ಸ್ಕೂಲ್ ವಿಡಿಯೋ ಮಾಡಿ. ಇವನು ಇದು ಗಾರ್ಡನ್ ಬ ನಾಯಿ ಇದು ಹೊಡೆದ್ರು ಹಿಡ್ಕೊಂಬರಕಸ್ತ ನಾಯಿ ಅವ. ಏ ಯಾವ್ದು ಹೋದ ನಾಯಿ ಅಂತೇಳಿ. ಹಾಂ, ನಮ್ಮ ಕಡೆ ಬರ್ರಿ, ಅಲ್ಲಿ ಮೈಲ್ ಸ್ಕೂಲ್ ಕಡೆ ವಾಕಿಂಗ್ ಮಾಡ್ತಾರೆ, ಅಲ್ಲಿ ಡಾಲರ್ಸ್ ಕಾಲನಿ ಕಡೆ ಬೆಳಗ್ಗೆ ಎಷ್ಟು ಸೇಫ್ಟಿ ಇರ್ತೈತ್ರಿ. ಪೊಲೀಸರು ಅಥವಾ ಅವತ್ತು ಎಲ್ಲರಿಗೂ ಕರೆಕ್ಟ್ ಇದ್ರ ಮಾಡಿ ಇದು ಮಾಡಿ ಇಟ್ಟಿರ್ತಾರೆ ನಾವು. ಮತ್ತು ಈ ಗುಂಡಾಗಿರಿ ಮಾಡೋ ಜನಕ್ಕೆ ಒಂದು ಸ್ವಲ್ಪ ಬ್ರೇಕ್ ಹಚ್ಚಿರ್ತ ಅಂದ್ರೆ ಅವ್ರು ನಮ್ಮನ್ನ ಅಪಪ್ರಚಾರ ಮಾಡೋರು. ಒಂದು ಹತ್ತು ಪರ್ಸೆಂಟ್ ಮಂದಿ ಇರೋದು ಅದು. ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಗೋಕಾಕ, ಮತ್ತು ಅವ್ರ ಮನೆಗೆ ಹಚ್ಚೋಣ ಅಂತಲೇ ಅವ್ರು ಸ್ವಲ್ಪ ನಮ್ಮ ಮ್ಯಾಗ ತ್ರಾಸ ಮಾಡೋರು ಅವ್ರು. ಈಗ ನೋಡ್ರಿ, ಒಳ್ಳೆಯವಾಗ ಅವ್ರು ಲಿಂಗಾಯತರ್ಲಿ ಬ್ರಾಹ್ಮಣರ್ಲಿ ಜೈನ್ ಯಾರು ಅವ್ರು ಚಲೋ ಚಲೋ ಇರ್ತಾರೆ ಪಾಪ ಅವ. ಈ ಕೆಟ್ಟ ಮನುಷ್ಯಾಗ ಈಗ ಅವ್ನು ನಾವು ಚಲೋ ಮಾಡಕ್ಕೆ ಚಲೋ ಮನುಷ್ಯಾಗ ತ್ರಾಸ ಆಕೈತೆ ಪಾಪ. ಅದಕ್ಕಾಗಿ ಒಬ್ಬ ಏನು ಮಾಡಿದ್ವಿ ಅದನ್ನೇ ಹೇಳ್ಕೊತ ಹಂಗೆ ಮಾಡಿರತ್ತೆ ಹಿಂಗೆ ಮಾಡತ್ತೆ, ಯಾರಿಗೆ ಏನು ಮಾಡ್ಯಾರ ಹೇಳ್ತೇವ್ರಪ್ಪ. ಯಾರಿಗೆ ಅಲ್ಲಿ ಬರೀ ಹೇಳೋದು ಹಂಗೆ ಮಾಡ್ಯಾರ್ತ್ರಿ ಹಿಂಗೆ ಮಾಡ್ಯಾರ್ತ್ರಿ. ಅಲ್ಲಿ ಮಂದಿ ಹೇಳ್ಬೇಕು ಗೋಕಾಕದವ್ರು, ಏ ನಮ್ಗೆ ಹಿಂಗೆ ಮಾಡ್ಯಾರ್ರಿ, ನಮ್ಗೆ ಹಿಂಗೆ ತ್ರಾಸ ಐತಿ, ನಮ್ಮ ಮನೆ ಹೊಲ ಬರ್ಸ್ಕೊಂಡು ಅಲ್ಲಿ ಹೇಳ್ರ. ಇವ ಸುಳ್ಳ ಸುಳ್ಳ ಯಾಕೆ ಅವರು ಭಾಳ ಅದಾವು, ನಾವೇನು ಹೇಳ್ಬೇಕಂದ್ರೆ ಮತ್ತೆ ಎಲೆಕ್ಷನ್ ಒಂದು ತಿಂಗಳು ಮುಂದೆ ಹಾಕ್ಬೇಕಾಗತ್ತೆ. ಹಾಂ, ಒಂದು ತಿಂಗಳು ಮತ್ತೆ ಈಗ ಸನಿ ಬಂದ್ರೆ ಚಲೋ. ಅದಕ್ಕೆ ಲಾಸ್ಟಿಗೆ ಬನ್ನಿ ಅಪ್ಪ, ಫಸ್ಟಿಗೆ ಬಂದ್ರೆ ಮತ್ತೆ ಎಲ್ಲಿ ಸರಿ ಅಂತೇಳಿ ಲಾಸ್ಟ್ದಾಗ ಬಂದ್ರೆ ಇಲ್ಲ ಮತ್ತು ನಮಗೆ ಅವಾಗೇನೋ ಅವಾಗ ನಾವೇನೋ ಹತ್ತದ ಇಲ್ಲಿ ಸಾವಿರ ಸರಿ ಅಂತೇಳಿ ನೀವೆಲ್ಲ ನೋಡ್ರಿ ಇದಾರ ಪೈಲ್ವಾನ ಎಲ್ಲ ಮಾಡ್ಬೇಕು ನೋಡಿ, ಏನೋ ಅಡ್ಡಾಡಿ ಹಾಂ ಗೊತ್ತಾರ ಮತ್ತೆ ಎಲ್ಲ ಬಸಾಪುರ ಎಲ್ಲ ಬಸಾಪುರಪ್ಪ ಆ ಕಡೆ ಎಲ್ಲ ಕಡೆ ಎಲ್ಲ ಕಡೆ ಮಾಡಬೇಕು. ನೀವೇನು ನಾವು ಏನು ಬೇಕಾದ್ರೆ ಒದರ್ತಾರ, ಏನು ತಲೆ ಕೆಡ್ಸೋಲ್ಲ. ಅದಕ್ಕೆ ಒಟ್ಟು ನೀವೇನು ತಲೆ ಕೆಡ್ಸೋಲ್ಲ ಏನು. ಅವು ಒದ್ರ ಒದ್ರ ಮತ್ತೆ ಏನು ಮಾಡೋದು, ಮೊದ್ಲಿಂದ ಹಂಗೆ ಐತದೆ. ಈಗ ಅವ್ನ ಕೈಯಾಗ ಮೈಕ್ ಕೊಡೋದಂತ ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಡೋದಂತ ಸೇಮ್ ಏನು ಮಾಡಕ್ಕೆ ಬರೋದು, ಏನು ಮಾಡಕ್ಕೆ ಬರೋದಿಲ್ಲ. ತಪ್ಪು ಇದು ಬಿಡೋದು ಮತ್ತೆ ಏನು ಮಾಡೋದು, ಹಂಗೆ ಒದ್ರ ಒದ್ರ ಮತ್ತೆ ಏನು ಅನ್ನಕ್ಕೆ ಮನಸ್ಸು ಬರೋದಿಲ್ಲ, ಆಯ್ತಪ್ಪ ಅನ್ನೋದು ಅಷ್ಟೇ. ಈಗ ಅದಕ್ಕಾಗಿ ನೀವು ನೋಡ್ಬೇಕು, ಅಭಿವೃದ್ಧಿ ಯಾರು ಮಾಡ್ಯಾರಪ್ಪ. ಸತೀಶ್ ಅಣ್ಣ ಜಾರಕಿಹೊಳಿ ನೇತೃತ್ವ ಅಭಿವೃದ್ಧಿ ಮಾಡ್ಯಾರು ಎಲ್ಲ. ಮತ್ತು ನಾಳೆ ಕೆ ಇ ಬಿನೂ ಬರ್ತಾವ, ಅದನ್ನು ಅಭಿವೃದ್ಧಿ ಮಾಡ್ತಾರೋ. ನಾವೇನು ಆಫೀಸ್ ತೊಗೊಂಡೇನು ಗೋಕಾಕ್ ಇಟ್ಕೊಳಂಗಿಲ್ಲ, ಇಲ್ಲೇ ಇವ್ರ ಕೈಯಾಗ ಕೊಟ್ಟು ಹೋಗೋರು ನಾವು. ಚಲೋ ಹಂಗೆ ಮಾಡಲಿ, ನೀವು ಚಲೋ ಹಂಗೆ ಇರಪ್ಪ. ಈ ಟಿ ಸಿ ಬರೀ ನೀವು ಮೊಬೈಲ್ ಫೋನ್ ಹಚ್ಚಿ ನಿಮ್ಮ ಟಿ ಸಿ ಬಂದು ಕುಂಡ್ಬೇಕು. ಹಂಗೆ ಅಲ್ಲಿ ಹೋಗ್ಬೇಕು, ಇದು ಮಾಡಬೇಕು. ನಾವೇನು ಅಲ್ಲಿ ಫೈಲ್ ತರಿಸ್ಬೇಕು ಗೋಕಾಕ, ಫೈಲ್ ಅಲ್ಲೇ ಸಹಿ ಮಾಡಬೇಕು, ನಾವು ನೋಡಬೇಕು. ಅದೇನೂ ಇಲ್ಲ, ಎಲ್ಲ ಇಲ್ಲೇ ಹುಕ್ಕೇರಾಗಿರ್ತೈತಿ, ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೇ ಮೀಟಿಂಗ್ ಮಾಡೋದು, ಇಲ್ಲೇ ಮಾಡೋದು. ನಾವು ಗೋಕಾಕ್ ತೊಗೊಂಡು ಹೋಗ್ಕಾರು, ನೀವು ಅಲ್ಲಿ ಹೋಗ್ಬೇಕು ಗೋಕಾಕ, ಇಲ್ಲಿ ಹೋಗ್ಬೇಕು. ಇವ್ರ ಅವ್ರು ಎರಡು ಸಲ ಬರ್ತಾರೆ, ಎರಡು ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪ್ರೋಗ್ರಾಮ್ ಇಲ್ಲಿ ದೊಡ್ಡ ಪ್ರೋಗ್ರಾಮ್ ಬಂದೇ ಬರ್ತಾರೆ ಎಲ್ಲರೂ. ಇವರು ಪ್ರಿಯಾಂಕ ಬರ್ತಾರೆ, ಇವ್ರು ಬರ್ತಾರೆ, ಎಲ್ಲ ಎಷ್ಟು ಬರ್ತಾರೆ. ನಾನು ಎರಡು ಸಲ ಹೋಗ್ತಾರೆ ಒಪ್ಪ ಹೇಳ್ತಂದೆ, ಇವ್ರು ಹಂಗೆ ಬ ಬರತ್ತಿರ್ತಾರೆ. ಏನೋ ಪಾಪ ಸಣ್ಣ ಕಾರ್ಯಕ್ರಮ ಇರಲಿ ಯಾವ ಇರಲಿ ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ, ಇವ ಹಿಡ್ಕಲ್ ಡ್ಯಾಮ್ ಐತು, ಒಂಟಮುರ್ದಾಗ ಹೆಂಗೆ ರೋಡ್ ಆಗೈತಿ, ಪಾಶಾಪ್ ರೋಡ್ ಹೆಂಗೆ ಆಗ್ಯಾವ, ಮೊದಲು ಹೆಂಗಿದ್ರು ಈಗ ಹೆಂಗೆ ಅಭಿವೃದ್ಧಿ ಆಗೈತಿ ಎಲ್ಲ ನೋಡ್ರಿ. ಯಮಕನಮರಡಿ ಕ್ಷೇತ್ರ ನೋಡ್ರಿ, ಇಲ್ಲೇ ಬಾಜು ಗೋಕಾಕ್ ಮೀನ ಮತ್ತೆ ಆ ಕಡೆ ಆಯ್ತು, ಇಲ್ಲಿ ಯಮಕನಮರಡಿ ನೋಡ್ರಿ ಬಾಜು ನೀವು ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ. ಅದನ್ನ ನೋಡ್ಕೊಂಡು ನೀವೆಲ್ಲ ಮತ್ತಾರ. ಈಗ ಏನೈತಿ ಸ್ವಲ್ಪ ಇದಾಗಲ್ಲ ಅವ್ರು ಇದಾಗತೈತಿ, ಹಂಗೆ ಒದರೋದು ಅದು ನಡೆದೈತಿ ಈಗ. ಯಾಕೆ ಇಡೀ ವಿರೋಧ ಐತಿಲ್ಲ, ಅಲ್ಲೇ ಟರಾವ್ ಬರ್ದು ಅಲ್ಲೇ ಬರ್ದು ಅಲ್ಲೇ ಪಾಠ ಬರ್ತಾರೆ, ಅದೇನು ಹತ್ತಿರ ಹಾಕಿಲ್ಲ. ಈಗ ಅನ್ನೋದೇ ಸ್ವಲ್ಪ ಇದಾಗೈತಿ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ, ಸತೀಶ್ ಅಣ್ಣವರು ಯಾವುದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿ ಕೊಡ್ತಾರೋ. ಒಂದು ನಿಮಿಷದಾಗ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ. ನೀ ಬಿ ಜೆ ಪಿ ಅವ, ನೀ ಕಾಂಗ್ರೆಸ್ ಅವ, ನೀ ಯಾವ ಮಂದಿ ಹೆಂಗೆ ಮಂದಿ ನಮ್ಮ ಕಡೆ ಏನೂ ಇಲ್ಲ, ಎಲ್ಲ ಓಪನ್ ಐತಿ. ಎಲ್ಲ ಅಂದಾಗ ನಾವು ಇಲ್ಲಿ ಎಮ್ ಕೆ ಮಾಡ್ಯಾಗ ಐದು ಆರು ಸಲ ಆತು, ಅಲ್ಲಿ ಅರ್ಬಾಮಿಗೆ ಜನರೆಲ್ಲ ಗೋಕಾಕ್ ಜನರೆಲ್ಲ ಆರಿಸಿ ಬರ್ತಾರೆ. ನಾವು ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಜೈನರು, S C S T Muslim vote ಹಾಕಿದಾಗ ನಾವು ಗೆದ್ದು ಬರ್ತೀವಿ. ಅದಕ್ಕೆ ನೀವು ಬರ್ತಾರೋ ಬಂದು ಬಂದವರು, ಯಾಕಂದ್ರೆ ಭಾಷೆನ ಅದ, ಒದರೋದು ಚೀರೋದು ಒದರಾಡೋದು ಇದೇ ಭಾಷೆನ ಅದ. ಅದಕ್ಕಾಗಿ ಅವ್ರು ಏನೋ ಅವ್ರ ಬಗ್ಗೆ ನೀವು ತಾವು ತಲೆ ಕೆಡಿಸೋಲ್ಲ. ಎಲ್ಲ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದಾರೆ, ಅಪ್ಪ ಪ್ರಚಾರ ಮಾಡ್ತಾರೋ. ನೀವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗಿ, ಇಲ್ಲೇ ನೀವು ನೋಡಿದ್ರಿ ಯಾರ್ದೊಬ್ರ ಹೊಲ ಬಸ್ಕೊಂಡು ಏನಾರು ಪಾಶಾಪುರ ಮಾಡಿದ್ರೆ ನಾವು ಏನೋ ಬಂದ್ರೆ ಒಬ್ಬ ನೀವ ಇಲ್ಲೇ ಉದಾಹರಣೆ ನೀವತ್ತು ಒಂದು ನೀವೇ ಹೇಳೋದು ಅವ್ರಿಗೆ, ಇಲ್ಲ ನಮ್ಮ ಯಮಕನಮರಡಿ ಕ್ಷೇತ್ರ ಬಾಜುದಾರಪ್ಪ ಯಾವೊಂದೊಂದು ಹೊಲ ಬರ್ಸ್ಕೊಂಡಿಲ್ಲ ಏನಿಲ್ಲ ಅವ್ರ ಸುಮ್ಮ ಅಪಪ್ರಚಾರ ಮಾಡೋದು, ಹೇಳೋದು, ಹೋಗೋದು, ಮಾಡೋದು ಹಿಂಗೆಲ್ಲ ಭಾಳ ಮಾಡ್ತಾರೋ. ಅದಕ್ಕೆ ನೀವು ಅಲ್ಲಿ ಬಾಗೇವಾಡಿದು ನೋಡ್ರಿ, ಈ ಕಡೆ ಯಮಕನಮರಡಿ ಕ್ಷೇತ್ರದ ನೋಡ್ರಿ, ನೀವು ಗೋಕಾಕತಿ ಭಾಳ ಮುಂದೆ ಹೋಗ್ತದೆ. ನಾ ಅಲ್ಲೇನು ನೋಡೋದು, ನಮ್ಮ ನಮ್ಮ ಸ್ಕೂಲ್ದಾಗ ಎಲ್ಲ ಜನರಿಗೆ ಎಷ್ಟು ರಾತ್ರಿ ಹನ್ನೆರಡು ಒಂದು ಹಿಡಿದು ವಾಕಿಂಗ್ ಮಾಡ್ತಾರೆ, ಅಷ್ಟು ಸೇಫ್ಟಿ ಇಟ್ಟಿರ್ತಾರೆ ಅವ್ರು, ಏನೂ ಇಲ್ದಂಗಿಲ್ಲ, ಒಟ್ಟೆ ಎಲ್ಲ ಕರೆಕ್ಟ್ಪ. ಇಲ್ಲಿ ಏನೋ ಒಂದು ಕೇಳ್ಬೇಕಾದ್ರೆ ಅವ್ರ ಕಡೆ ಹೋಗ್ಬೇಕು. ಅದಕ್ಕಾಗಿ ತಾವೆಲ್ಲ ಜಾಗೃತ ಮತದಾರ ಇದ್ರಿ. ಇದೊಂದು ಒಳ್ಳೆ ಒಂದು ನಲ್ವತ್ತು ವರ್ಷ ಬಿಟ್ಟು ನಿಮ್ಗೊಂದು ಒಳ್ಳೆ ಸುಸಂಗ್ ಸಿಕ್ಕತ್ತದ. ಇದನ್ನು ತಾವು ಯಾವುದು ಕಳ್ಕೊಲ್ದ ಸತೀಶ್ ಯಾವ ಪೆನಲ್ ಮಾಡ್ಯಾರ, ಯಾವ ಕ್ಯಾಂಡಿಡೇಟ್ ಮಾಡ್ತಾರೆ ಇಲ್ಲಿ ಅವ್ರಿಗೆಲ್ಲ ನೀವು ಯಾಕೆ ಶನಿವಾರ ದಿವಸ ಮತದಾನ ಐತಿ ಅಂದ ಎಲ್ಲ ಅಂದ ಶನಿವಾರ ಇದ್ದು ಎಲ್ಲರೂ ನೀವು ಯಾರ್ಯಾರು ಮತದಾರ ಅವ್ರಿಗೆ ಹೇಳಿ ತಿಳಿಸಿ ಹೇಳಿ ನಾಳಿದ ನಿಮ್ಮ ಕೆಲಸ ಅದ ಚಾಲು ರೀ. ಈಗ ನಾಳಿದ ಒಟ್ಟು ಎಲ್ಲ ಹೋಗಿ ಮನೆ ಮನೆ ಡೋರ್ ಟು ಡೋರ್ ಹೋಗಿ ನೀವೆಲ್ಲ ತಿಳಿಸಿ ಹೇಳಿ ಇಲ್ರಿ ಹಿಂಗೈತಿ ಹಿಂಗೈತಿ, ಈ ಥರ ಜಾತಿ ಭೇದ ಭಾವ ಪಕ್ಷ ಯಾವುದೂ ಇಲ್ಲ, ಒಂದೇ ಅಭಿವೃದ್ಧಿ ಒಂದೇ, ನಿಮ್ಮ ಕೆಲಸ ಆಗಬೇಕು. ಇಲ್ಲೇ ಕೂತ ಫೋನ್ ಹಚ್ಚಿ ನಿಮ್ಮ ಟಿ ಸಿ ತಂದು ಕೊಡಿಸ್ಬೇಕು ಹಂಗೈತಿ. ಯಾಕಂದ್ರೆ ಈಗೆಲ್ಲ ಏನೇನೋ ಒದ್ರದು ಅದು ನಡೆದೈತಿ, ಅದಕ್ಕೆ ಯಾರು ಅವ್ರು ಹೇಳ್ಬೇಕೆಲ್ಲ ಮತದಾರರಿಗೆ ತಾವೆಲ್ಲ ಯಾರೂ ಕಿವಿ ಕೊಡಬಾರ್ದು, ತಾವು ಎಲ್ಲ ಹೇಳ್ಬೇಕು. ಇಲ್ಲಿದೆ ಎಷ್ಟು ಒಂದು ಹತ್ತು ಹನ್ನೆರಡು ಹಳ್ಳಿ ಬರ್ತಾವೆ, ಹತ್ತು ಹನ್ನೆರಡು ಹಳ್ಳಿಗೆಲ್ಲ ತಾವು ಹೋಗಿ ಅವ್ರ ಮನವರಿಕೆ ಮಾಡಿ ಅವ್ರಿಗೆ ತಿಳಿಸಿ ಹೇಳಿ ಎಲ್ಲ ಇದು ಮಾಡಬೇಕು. ಬರೀ ಅವ್ರು ಹೇಳೋದು ಅದು ಇದು ಅಂತೇಳಿ ಯಾವುದೇನೂ ಇಲ್ಲ, ಎಲ್ಲ ಬರೀ ಗಾಳಿ ಸುದ್ದಿ. ಆ ಗೋಕಾಕ ಯಾರೋ ಒಂದು ನಾಲ್ಕು ಫಾಲ್ತು ಬಂದಿರ್ತಾವ, ಅವ್ರಿಗೆ ಏನೋ ಹೇಳ್ತಾರೆ, ಅದನ್ನ ಹೇಳ್ಕೊತ ಹೋಗ್ಬಿಡ್ಬೇಕು. ಅದಕ್ಕೆ ತಾವೆಲ್ಲ ಜಾಗೃತಿ ಈಗ ರಾಹುಲ್ ಎಲ್ಲ ಹೇಳ್ರಿ ಅಷ್ಟೇ ಸವಿಸ್ತಾರವಾಗಿ ನಾವು ಹಿಂಗೈತಿ ಹಿಂಗೈತಿ ಎಲ್ಲ ಕರೆಕ್ಟಾಗಿ ಮಾಡತ್ತು, ಈ ಟಿ ಸಿ ಕುಣಿಸಿ ಯಾವ್ದು ಮಾಡ್ಯಾವ ಅಂತೇಳಿ ತಾವೆಲ್ಲ ಪ್ರಬುದ್ಧ ಮತದಾರ ಇದ್ರಿ. ತಾವೆಲ್ಲ ಈ ಪಾಶಾಪುರದಿಂದ ಯಾಕೆ ಎಂಟು ಸಾವಿರ ಜನ ಎರಡು ಸಾವಿರ ವೋಟಿಂಗ್ ಐತಿ ಇಲ್ಲಿ. ನೀವೆಲ್ಲ ಈ ಒಂಬತ್ತು ನೂರು ವೋಟಿಂಗ್ದೆಲ್ಲ ತಾವೆಲ್ಲ ಸೇರಿಸಿ ಹಿರಿಯರಿದ್ದೀರಿ, ಎಲ್ಲ ಯುವಕರಿದ್ದೀರಿ, ಎಲ್ಲ ಸಮಾಜ ಬಾಂಧವರು ಒಂದಾಗಿ ತಾವೆಲ್ಲ ಈ ಚುನಾವಣೆಯಲ್ಲಿ ಅತಿ ಎರಡು ಈಗ ಭಾಗದ ಕ್ಯಾಂಡಿಡೇಟ್ ಹೆಚ್ಚಿನ ಮತವನ್ನು ಗೆಲ್ಲಿಸಿ ಮತ್ತು ಆ ಕಡೆ ಯಾವ ಓಟ್ ಹಾಕೋಬೇಕು ತಾವೆಲ್ಲ ನೀವೆಲ್ಲ ಓಟ್ ಹಾಕಿಸಿ ಅವ್ರನ್ನ ಗೆಲ್ಲಿಸಿ ಮತ್ತು ಸತೀಶನ ಕೈ ಬಲಪಡಿಸಿ ಮತ್ತು ಇನ್ನೂ ಹುಕ್ಕೇರಿ ಮತಕ್ಷೇತ್ರದಲ್ಲಿ ನಮ್ಮ ಕಡೆ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡುವಂಥ ಶಕ್ತಿ ತಾವು ಅವ್ರಿಗೆ ಕೊಡಬೇಕು. ಮತ್ತು ಇನ್ನೂ ರಾಹುಲ್ ಅವ್ರು ಬರ್ತಾರೆ, ಬಂದು ನಿಮಗೆಲ್ಲ ಹೇಳಿ ಹೆಂಗೆ ಮಾಡೋದು, ಎಲೆಕ್ಷನ್ ಹೆಂಗೆ ಮಾಡೋದು ಎಲ್ಲ ತಿಳಿಸಿ ಹೇಳ್ತಾರೆ. ತಾವೆಲ್ಲ ಅದಕ್ಕೆ ಈ ಬರೀ ಒಂದು ಅದು ಅಪಪ್ರಚಾರ ಅಪಪ್ರಚಾರ ಒಂದೇ, ಅದನ್ನ ಬಿಟ್ಟರೆ ನಾವು ಅಭಿವೃದ್ಧಿ ಮಾಡಿದ್ ಒಂದು ಕಡೆ ಅವ್ರು ಹೇಳ್ತ ಹೇಳ್ರಿ, ಒಂದು ಕಡೆ ಅಭಿವೃದ್ಧಿ ಇಲ್ಲ, ಬರೀ ಅಪಪ್ರಚಾರ. ಅದಾತ್ರಿ ಇದಾತು, ಗೋಕಾಕ ಹಂಗೆ ಮಾಡ್ರು ಹಿಂಗೆ ಮಾಡ್ರು ಅದು ಮಾಡ್ರು ಇದು ಮಾಡ್ರು, ಯಾರು ಗೋಕಾಕದ ಹಂಗೆ ಮಾಡ್ರು ಒಂಬತ್ತು ಸಲ ಯಾಕೆ ಹಾಕೋದು? ಹಾಂ, ಎಲ್ಲ ಬ್ಯಾಲೆಟ್ಲೆ ಓಟ್ ಹಾಕ್ಬೇಕು, ಬುಲೆಟ್ಲೆ ಯಾವ ಓಟ್ ಹಾಕಂಗಿಲ್ಲ, ಬ್ಯಾಲೆಟ್ ಪೇಪರ್ದಾಗ ಓಟ್ ಇರ್ತೈತಿ, ಅಲ್ಲೇ ಅವ್ರೊಬ್ರು ಹಾಕಕ್ಕೆ ಹೋಗಿರ್ತಾರೆ, ಅವ್ರು ನೋಡ್ಕೊಂಡು ಹಾಕ್ತಾರ ಅವ್ರು. ಅದಕ್ಕಾಗಿ ಗೋಕಾಕದ ಹಂಗೆ ಮಾಡಿದ್ರೆ ನಾವು ಎಲ್ಲೂ ಗೋಕಾಕ್ ಗೆದ್ದೆವು, ಅರ್ಬಾನ್ ಗೆದ್ದು, ಮತ್ತು ಎಮ್ ಕಮಡಿ ಗೆದ್ದು, ಎಂ ಪಿ ಗೆದ್ದು, ಎಮ್ ಎಲ್ ಸಿ ಗೆದ್ದು, ಗೋಕಾಕದ ಎಲ್ಲ ಗೆದ್ದು. ನಾವು ಗೋಕಾಕದಾಗ ಏನಾರ ಮಾಡಿದ್ರೆ ನಮ್ಗೆ ಯಾರು ಓಟ್ ಹಾಕ್ತಾರೆ? ಗೋಕಾಕದ ಹೆಂಗೆ ಮಾಡ್ಯಾರ ಬಿಡಪ್ಪ ಆಯ್ತದ. ಅದಕ್ಕೆ ಏನೂ ಮಾಡಿಲ್ಲ ಅಂತ ಮೇಲೆ ಬರೀ ಒಂದು ಅಪಪ್ರಚಾರ ಹೋದ ಮಾತು ಮಾತ್ರ ಚಂದ ಮಾತಾಡ್ತಾರ. ನಮ್ಗೆ ಅವ್ರ ಗತಿ ಹಂಗ ಹಿಂಗ ಮಸಾಲ ತಡ್ಕ ಮಾರ್ಕೆ ಮಸಾಲ ಮಾರ್ಕೆ ಬೋಲಕ್ನೇ ಆತ ಕ್ಯಾ. ಹಾಂ, ಅದಕ್ಕಾಗಿ ಹಾಂ ಹ್ಞೂ ಏನದು ನಾವು ಕರೆ ಕರೆ ಹೇಳೋರ. ಅದಕ್ಕೆ ನಮ್ಮ ಭಾಷೆನ ಅಂದ್ರೆ ನಮ್ಗೆ ಇಷ್ಟ. ಅವ್ರ ಗತಿ ಹಂಗಾತು ಹಿಂಗಾತು ಆದಾತು ಇದಾತು ಏನೇನೋ ಬಣ್ಣದ ಬಣ್ಣದ ಮಾತು ಹೇಳಕ್ಕೆ ನಮ್ಗೆ ಆಗೋದಿಲ್ಲ. ತಾವೆಲ್ಲ ಹಿರಿಯರದಿರಿ, ಇಲ್ಲಿ ಎಲ್ಲ ಭಾಗದ ಎಲ್ಲ ಕೂಡಿಸ್ಕೋರಿ. ತಾವೆಲ್ಲ ಆಶೀರ್ವಾದ ಮಾಡಿದ್ರಿ ಎಮ್ ಎಲ್ ಎಲೆಕ್ಷನ್ದಾಗು ಈಗೂ ತಮ್ಮ ಅತ್ಯಮೂಲ್ಯದ ಮತ ಕೊಡ್ರಿ, ಆಶೀರ್ವಾದ ಮಾಡ್ರಿ. ಹೆಚ್ಚಿನ ಮತ ಗೆಲ್ಲಿಸ್ರೆ ಆ ಸೊಸೈಟಿಗೆ ನೀವೇ, ನಿಮ್ಮ ಸೊಸೈಟಿದಾಗ ನಿಮ್ಮ ಕೈಯಾಗ ಬರ್ತೈತಿ, ನೀವು ಅದಕ್ಕೆ ಮಾಲಕರ. ಇನ್ನೊಬ್ಬರ ಮನೆಗೆ ಹೋಗೋದು ನಿಲ್ಲೋದು ಅಂಥದ್ದು ಏನೋ ಬರೋದು ಪ್ರಸಂಗ ಇಲ್ಲೇ ಕೂತಲ್ಲೇನೆ. ಈಗತಿ ಇಲ್ಲಿ ಹಿಡ್ಕಲ್ ನಾವು ನೀರೈತಿ, ನೀರೈತಿ ಕೆನಾಲ್ ಬರ್ತೈತಿ, ಇದು ಕರೆಂಟ್ ಒಂದು ಆದ್ರೆ ನಿಮ್ಮ ಹೊಲ ಎಲ್ಲ ಹಚ್ಚ ಹಸಿರು ಹಾಕಾವು. ಹುಕ್ಕೇರಿ ಭಾಗ ಆತು, ಯಮಕಂಬಡಿ ಭಾಗ ಆತು, ಹಚ್ಚ ಹಸಿರು ಹಾಕಾವು. ತಾವೆಲ್ಲ ಪ್ರಬುದ್ಧ ಮತದಾರದ್ರಿ, ತಾವು ಆಶೀರ್ವಾದ ಮಾಡಿದ್ರಿ. ಇದು ತನ್ನ ಸಲ ತಾವೆಲ್ಲ ಮತದಾನ ಹಾಕಿ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತ ಗೆಲ್ಸ್ಕೊತಾರೆ. ಸತೀಶ್ ನಾವು ಕೈ ಬಲಪಡಿಸ್ಕೊತೀವಿ. ತಮ್ಮಲ್ಲಿ ಕಳ್ಕೊಂಡು ಬಿಡ್ಕೊಂಡು ಎರಡು ಮಾತು.